ನಮಸ್ಕಾರ. ನಮ್ಮ ತಂದೆ ತಾಯಿಗಳು ಅವರು ಸತ್ತಾಗ ನಮ್ಮ ಕಣ್ಣೀರನ್ನು ಅವರು ಎಂದೂ ಬಯಸೋದಿಲ್ಲ. ಮಕ್ಕಳು ಕಣ್ಣೀರು ಹಾಕೋದನ್ನು ನೋಡ್ಲಿಕ್ಕೆ ಯಾವ ತಂದೆ ತಾಯಿನೂ ಇಷ್ಟಪಡುವುದಿಲ್ಲ. ಮಕ್ಕಳು ಅವ್ರ ಎದುರು ನಗ್ನಗ್ತಾ ಇರ್ಬೇಕಂತ ಬಯಸ್ತಾರೆ. ಅದು ಎಲ್ಲರ ತಂದೆ ತಾಯಿಯ ಮನದ ಒಂದು ಆಸೆ. ಯಾವ ತಂದೆ ತಾಯಿನೂ ಕೂಡ ತಾನು ಸತ್ತಾಗ ತನ್ನ ಮಕ್ಕಳು ತನ್ನ ಸುತ್ತ ನೆರೆದು ಅಳಲಿ ಅಂತನೂ ಬಯಸೋದಿಲ್ಲ. ಅವ್ರು ಬಯಸೋದಿಷ್ಟೇ, ಅವ್ರ ಜೀವಂತ ಇದ್ದಾಗ ಮಕ್ಕಳಿಂದ ಒಂದಿಷ್ಟು ಪ್ರೀತಿ, ಒಂದಿಷ್ಟು ಕಾಳಜಿ ಅಷ್ಟೇ. ಅಷ್ಟು ಬಿಟ್ಟು ಮತ್ತೇನು ಬಯಸೋದಿಲ್ಲ ಅವ್ರು. ನಾವು ಕೊಡ್ಬೇಕಾಗಿದ್ದು ಕೂಡ ಅಷ್ಟೇ. ಇದು ಪ್ರತಿ ಮನೆಯಲ್ಲಿ ಹಿರಿಯರು ಮನೋಭಾವ. ಅದೇ ಇಲ್ಲಿ ಏನ್ ವ್ಯತ್ಯಾಸ ಆಗ್ತದಂದ್ರ, ನಾವು ನಮ್ಮ ಬದುಕನ್ನ ಕಟ್ಟಿಕೊಳ್ಳೋಗೋಸ್ಕರ ಓಡ್ತಾ ಇರ್ತೀವಿ, ಓಡ್ತಾ ಇರ್ತೀವಿ, ಓಡ್ತಾ ಇರ್ತೀವಿ. ನಮ್ಮ ಸಂತಾನದ ಬೆಳವಣಿಗೆ ಬಗ್ಗೆ ನಾವು ಗಮನವನ್ನು ಕೊಡ್ತಾ ಇರ್ತೀವಿ. ಅದೇ ನಮ್ಮನ್ನು ಬೆಳೆಸಿರ್ತಕ್ಕಂಥ ಹಿರಿಯರನ್ನ ಸ್ವಲ್ಪ ನಿರ್ಲಕ್ಷ್ಯ ಮಾಡ್ತಿರ್ತೀವಿ, ಅಲಕ್ಷ್ಯ ಮಾಡ್ತಿರ್ತೀವಿ. ಅವರು ಜೀವಂತವಿರುವಂಥ ಸಮಯದಲ್ಲಿ, ಕೊನೆಗಾಲದಲ್ಲಿ ಅಲಕ್ಷ್ಯಗಳು ಹೆಂಗಾಗ್ತಾವಂದ್ರ, ಅವ್ರಿಗೆ ನಾವು ಸಮಯ ಕೊಡ್ಬೇಕಾಗಿರ್ತದ, ಆ ಸಮಯ ನಮ್ಮ ಕಡೆಯಿಂದ ಕೊಡಕ್ಕಾಗಲ್ಲ. ಅವ್ರು ನಮ್ಮ ಜೊತೆ ಒಂದಿಷ್ಟು ದಿನದಲ್ಲಿ ಒಂದಿಷ್ಟು ಸಮಯ ಮಾತಾಡ್ಬೇಕು, ನಮ್ಮ ಜೊತೆ ಇರ್ಬೇಕಂತ ಬಯಸ್ತಾರೆ. ಆ ಅವ್ರ ಮಾತುಗಳನ್ನು ಕೇಳಿಸ್ಕೊಳ್ಳಿಕ್ಕೆ, ಅವ್ರ ಜೊತೆ ಇರ್ಲಿಕ್ಕೆ, ಅವ್ರ ಜೊತೆ ಮಾತಾಡಲಿಕ್ಕೆ ನಮಗ ಆಸಕ್ತಿ ಇರುವುದಿಲ್ಲ. ಮತ್ತೆ ಅವ್ರದ್ದು ಅನೇಕ ಅನಾರೋಗ್ಯದ ಸಮಸ್ಯೆಗಳು ಆಗಾಗ ಅವ್ರು ನಮ್ಗೆ ಹೇಳ್ತಿರ್ತಾರೆ, ಅವು ನಮಗ ಬೇಸರ ಆಗಿರ್ತಾವ. ಮ್ಯಾಗ ಮ್ಯಾಗ ತೋರಿಸ್ತೇವೆ, ತಗೋ ಅದು ಮಾಡ್ತೀವಿ, ತಗೋ ಹಿಂಗೆ ಏನೋ ಒಂದು ಕಾಳಜಿಲಿಂದ ಹೇಳ್ತಿರ್ತೀವಿ, ಒಳ ಒಳಗೆ ಬೇಸರ ಮಾಡ್ಕೊಂತಿರ್ತೀವಿ. ಅದೇನಾಗತ್ತಪ್ಪ ಅಂತ ಸಿಟ್ಟನ್ನು ಮಾಡ್ಕೊಂಡು ಸ್ವಲ್ಪ ಮಾತನ್ನು ಆಡ್ತಿರ್ತೀವಿ. ಅದನ್ನ ಆಡ್ಬಾರ್ದು. ಅವರಿಗೆ ನಾವು ಒಂದಿಷ್ಟು ಸಮಯವನ್ನ ಮೀಸಲಿಡ್ಬೇಕಾಗ್ತದೆ. ಭಾಳ ಕುಂದ್ ಮಾತಾಡ್ಲಿಕ್ಕಿಲ್ಲ ಅಂದ್ರೂ ಅವಾಗ ಒಂದೆರಡು ಮಾತುಗಳಾರೆ ಅವ್ರ ಜೊತೆ ನಾವು ಆತ್ಮೀಯವಾದ ಮನದ ಮನದಿಂದ ಬಂದಂತ ಮಾತುಗಳನ್ನ ಆಡಬೇಕಾಗ್ತದ. ಮತ್ತೆ ಅವರ ಅನಾರೋಗ್ಯಕರಂತ ಸಮಸ್ಯೆಗಳನ್ನ ನಾವು ಕಿವಿಗೊಟ್ಟು ಆಲಿಸ್ಬೇಕಾಗ್ತದ. ಆಲಿಸದಂದೆ ಅದಕ್ಕೆ ನಾವು ಚಿಕಿತ್ಸೆಯನ್ನು ಕೂಡ ಕೊಡಿಸ್ಬೇಕಾಗ್ತದ. ಆ ಚಿಕಿತ್ಸೆಯಿಂದ ಅವರು ಎಷ್ಟು ಆರೋಗ್ಯ ಪಡಿತಾರೋ ಎಲ್ಲೋ ಗೊತ್ತಿಲ್ಲ, ಆದ್ರೆ ನಾವು ಅವರ ನೀಡುವ ಬೆಂಬಲದಿಂದ ಅವರು ಸಾಕಷ್ಟು ಆರೋಗ್ಯವನ್ನ ಪಡಿತಾರೆ. ನಾವು ನೀಡುವ ಬೆಂಬಲ ಬಹಳ ಮುಖ್ಯ ಆಗ್ತದೆ ಅಲ್ಲಿ. ನಮ್ಮ ಬೆಂಬಲದಿಂದ ಅವರಿಗೆ ಬಹಳ ಖುಷಿ ಆಗ್ತದ. ಆ ಖುಷಿಯಾದ ಮನಸ್ಸು ದೇಹಕ್ಕೆ ಒಂದು ಬಲವನ್ನ ತುಂಬುತ್ತದೆ.
ಅಂತ ಕೆಲವೊಂದು ಸಂದರ್ಭದಾಗ ಹಿರಿಯರು ಅನೇಕ ಮಾರ್ಗದರ್ಶನಗಳನ್ನ ಮಾಡ್ತಿರ್ತಾರೆ ನಮಗೆ. ಅವ್ರ ಜನ್ರೇಷನ್ನೇ ಬೇರೆ, ನಾವಿದ್ದ ಜನ್ರೇಷನ್ ಬೇರೆ, ಅವ್ರಿದ್ದಂಥ ಸಾಮಾಜಿಕ ಸ್ಥಿತಿಗತಿಗಳೇ ಬೇರೆ, ನಾವಿದ್ದಂಥ ಸಾಮಾಜಿಕ ಸ್ಥಿತಿಗತಿಗಳೇ ಬೇರೆ. ಬಹಳಷ್ಟು ಅಂತರ ಅದ ಇಲ್ಲಿ. ಆ ಅಂತರದ ಮಧ್ಯದಲ್ಲಿ ಕೂಡ ಒಂದು ಸೇತುವೆಯನ್ನ ಕಟ್ಕೊಂಡು ನಾವು ಅವರಿಗೆ ಸಮಾಧಾನವಾಗುವಂತೆ ಬದುಕಬೇಕಾಗಿದೆ ಇಲ್ಲಿ. ಅವರಿಗೆ ಸಮಾಧಾನವಾಗುವಂತೆ ಬದುಕಬೇಕು ಅಂತಂದ್ರೆ ಅವರು ಹೇಳುವ ಮಾತುಗಳನ್ನು ನಾವು ಕೇಳಿಸ್ಕೊಳ್ಬೇಕು. ಕೆಲವೊಂದು ಸಾರಿ ಇಲ್ಲ ನೀವಿದ್ದಾಗ ಹಂಗಿತ್ತು, ಈಗ ಹಿಂಗಾದ ಅಂತ ತಿಳಿಸಿ ಹೇಳ್ಬೇಕಾಗ್ತದೆ. ಕೆಲವೊಂದು ಸಂದರ್ಭದಾಗ ಗದರ್ಬೇಕಾಗ್ತದ, ಬೆದರ್ಸ್ಬೇಕಾಗ್ತದ. ಯಾಕಂದ್ರೆ ಹೇಳಿದೆ ಹೇಳತ್ತಿರ್ತಾರೆ ಭಾಳ ಸರಿನು. ಆ ಗದರಿಕೆಯಲ್ಲೂ ಕೂಡ ಒಂದು ಪ್ರೀತಿ ಇರಲಿ, ಅದು ಗೊತ್ತಾಗ್ತದ ಆ ಮನಸ್ಸಿಗೆ. ಬೇಸರದಿಂದ ಗದರೋದಕ್ಕೂ ಪ್ರೀತಿಯಿಂದ ಗದರೋದಕ್ಕೂ ವ್ಯತ್ಯಾಸ ಅದ. ಆ ವ್ಯತ್ಯಾಸವನ್ನ ನಾವು ಗಮನದಲ್ಲಿಟ್ಟುಕೊಂಡು ಅಲ್ಲಿ ನಾವು ಅವರಿಗೆ ತಿಳಿಗಳಿಸ್ಬೇಕಾಗ್ತದೆ. ಈ ರೀತಿಯಾಗಿ ನಾವು ಆ ಅಂತರದ ಮಧ್ಯದಲ್ಲಿ ಒಂದು ಸೇತುವೆಯನ್ನ ಕಟ್ಟಬೇಕಾಗ್ತದೆ, ನಿರ್ಮಿಸ್ಬೇಕಾಗ್ತದೆ. ಆಗ ಅವರ ಮತ್ತು ನಮ್ಮ ಮಧ್ಯದಲ್ಲಿ ವಿಚಾರಗಳ ಸುಗಮ ಸಂಚಾರ ಆಗ್ತದೆ. ಇಲ್ಲ ಅಂದ್ರ ಅಲ್ಲಿ ಆ ಮನ್ಸಿಗೂ ಸಮಾಧಾನ ಇಲ್ಲ, ಈ ಮನ್ಸಿಗೂ ಸಮಾಧಾನ ಇಲ್ಲ. ಅವ್ವ ಅಪ್ಪನ ನಾನು ಚೆನ್ನಾಗಿ ನೋಡ್ಕೊಂಡು ಹೋಗ್ತಾ ಇಲ್ಲ ಅಂತ ಒಂದು ಕೊರಕು ಈ ಮನ್ಸಿಗೂ ಇರ್ತದ. ನನ್ನ ಮಗ ನನ್ನ ಮಗು ನನ್ನನ್ನು ಚೆನ್ನಾಗಿ ನೋಡ್ತಾ ಇಲ್ಲ, ಚೆನ್ನಾಗಿ ಮಾತಾಡಿಸ್ತಾ ಇಲ್ಲ ಅನ್ನೋ ಕೊರಗು ಅಲ್ಲಿ ಇರ್ತದ, ಆ ಮನಸ್ಸಿಗೂ ಇರ್ತದೆ. ಹಂಗೆ ಆಡ್ಬಾರ್ದು. ಅವ್ರು ಬಯಸೋದಿಷ್ಟೇ, ಬದುಕಿನ ಕೊನೆಗಾಲಕ್ಕೆ ಬಂದ್ ನಿಂತಾರ. ನಿಂತ ಸಂದರ್ಭದಲ್ಲಿ ಒಂದಿಷ್ಟು ಸುಖ ಜೀವನ ಅಂದ್ರೆ ಏನು ಅವ್ರ ದೃಷ್ಟಿದೊಳಗ ಏನಿಲ್ಲ, ಅವ್ರು ಹೇಳಿದ್ದು ಒಂದ್ ನಾಲ್ಕು ಮಾತು ನಾವು ಕೇಳಿಸ್ಕೋಬೇಕು. ಅವರ ಅನಾರೋಗ್ಯಕ್ಕೆ ಒಂದಿಷ್ಟು ಆಗಾಗ ಚಿಕಿತ್ಸೆಯನ್ನು ನಡೆಸಬೇಕು. ಅವ್ರ ಜೊತೆ ಒಂದಿಷ್ಟು ಸಮಯವನ್ನ ಕಳೀಬೇಕು. ಒಳ್ಳೆಯ ಆಹಾರ ವಸತಿ ಒದಗಿಸ್ಕೊಟ್ರೆ ಸಾಕು, ಆರಾಮಾಗಿರ್ತ. ಕೆಲವೊಬ್ರು ಅನಾವಶ್ಯಕ ಕಿರಿಕಿರಿ ಮಾಡೋರ್ನು ಇರ್ತಾರ. ಅಂತ ಸಂದರ್ಭದಲ್ಲಿ ಅವ್ರ ಸ್ವಭಾವನೆ ಸುಮಾರಿದ್ದಾಗ ಸಹಿಸ್ಕೋದು ಬಿಟ್ರೆ ಮತ್ತೊಂದು ದಾರಿ ಇಲ್ವೇ ಇಲ್ಲ. ಕೆಲವೊಂದ್ಸಾರಿ ಮೀರಿ ಹೋದಾಗ ಕೈ ಚೆಲ್ಲಬೇಕಾಗ್ತದೆ. ಹಿರಿಯನ್ ಕೂಡ ಹೆಂಗಿರ್ತದಂದ್ರ ಆ ಸ್ವಭಾವನೇ ಸರಿ ಇರೋದಿಲ್ಲ. ಕೆಲವೊಂದ್ಸಾರಿ ಪ್ರತಿ ಒಂದರಲ್ಲಿ ಕಿರಿಕಿರಿ ಮಾಡುವಂತ ಸ್ವಭಾವ ಇತ್ತು ಅಂತಂದ್ರ ಅವರನ್ನ ಪರಿವರ್ತಿಸೋದೇ ಸ್ವಲ್ಪ ಕಷ್ಟ ಆಗ್ತದೆ. ಯಾಕಂದ್ರೆ ಇಡೀ ಜೀವನನೇ ಅದೇ ಸ್ವಭಾವದಲ್ಲಿ ಅವರು ಕಳೆದಿರ್ತಾರ. ಆ ಸ್ವಭಾವವನ್ನು ಕೊನೆಗಾಲದ ಕೆಲವು ವರ್ಷಗಳಲ್ಲಿ ನಾವು ಬದಲಾಯಿಸ್ತೀವಿ ಅಂದ್ರೆ ಆಗೋದಿಲ್ಲ. ಆಗ ನಾವು ಸ್ವಲ್ಪ ಕಿವುಡ ಆಗ್ಬೇಕಾಗ್ತದೆ, ಮೂಕ ಆಗಬೇಕಾಗ್ತದ. ಆದ್ರೂ ಕೂಡ ಅವರನ್ನ ಚೆನ್ನಾಗಿ ನೋಡ್ಕೋಬೇಕಾಗ್ತದೆ. ಸರಿಯಾಗಿ ನೋಡ್ಕೊಂಡು ಅವರನ್ನ ನಾವು ನಮ್ಮ ಜೊತೆಗೆ ಕರ್ಕೊಂಡು ಹೋಗ್ಬೇಕಾಗ್ತದೆ. ಅಷ್ಟು ನೋಡಿದ್ರೆ ಸಾಕು. ಅವ್ರು ತಿಳ್ಕೊಂಡ ನಂತರ ನಾವು ಕಣ್ಣೀರು ಸುರ್ಸೋದ್ನು ಬೇಕಾಗಿಲ್ಲ, ವರ್ಷಕ್ಕೊಮ್ಮೆ ಅವ್ರ ನೆನಪು ಮಾಡ್ಕೊಂಡು ಪುಣ್ಯತಿಥಿಗಳು ಮಾಡೋದು ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಸತ್ ಮೇಲೆ ಏನೂ ಮಾಡೋದು ಬೇಕಾಗಿಲ್ಲ. ಸುಮ್ಮ ಆ ಹಿರಿಯರ ಒಂದು ಆತ್ಮ ನಮ್ಮ ಮನಸ್ಸಿನಾಗ ಯಾವಾಗಲೂ ನೆಲೆಸಿರ್ತದ ಅನ್ನೋದೇ ಸಾಕು ಒಂದು ಭಾವ. ಅವಾಗ ಅವ್ರ ನೆನಪುಗಳು ನಮ್ಮ ಮನಸ್ಸಿಗೆ ಬಂದು ಖುಷಿ ಕೊಟ್ಟು ಹೋಗ್ತಾವಲ್ಲ, ಅದು ಸಾಕು. ಆ ಹಿರಿಯರಿಗೂ ಕೂಡ ಖುಷಿ ಆಗ್ತವೆ, ನನ್ನ ನೆನೆಸ್ಕೊಂಡು ಖುಷಿ ಪಡ್ತಾರೆ. ದುಃಖ ಪಡೋದಕ್ಕಿಂತಲೂ ಅವರ ಒಂದು ಮಾರ್ಗದರ್ಶನ, ಅವರ ಒಂದು ವಿಚಾರಧಾರೆಗಳನ್ನ ನಮ್ಮ ಜೀವನದಲ್ಲಿ ನಾವು ಅ- ಅಳವಡಿಸ್ಕೊಂತೀವಲ್ಲ, ಅದು ಬಹಳ ಮುಖ್ಯ. ಅದು ಎಲ್ಲಕ್ಕಿಂತಲೂ ದೊಡ್ಡ ಪೂಜೆ. ಹಿರಿಯರನ್ನ ನಾವು ಪೂಜೆ ಮಾಡ್ಬೇಕಂದ್ರೆ ಅವರ ಒಂದು ಮಾರ್ಗದರ್ಶನ ಏನಂತೀವಲ್ಲ, ಅವುಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಹೋಗ್ಬೇಕು. ಅದೇ ನಾವು ಹಿರಿಯರಿಗೆ ಮಾಡುವ ಪೂಜೆ. ಯಾವ ನಮ್ಮ ಹಿರಿಯರು ತೀರಿ ಹೋಗಿದ್ದಾರೆ ಅಂಥವರನ್ನ ಗೌರವಿಸುವ ಒಂದು ವಿಧಾನ. ಧನ್ಯವಾದಗಳು.